ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ bhagyalakshmi serialನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿದಾಗೆ ತನ್ವಿ ಪೊಲೀಸರ ಕೈಗೆ ಸಿಕ್ಕಾಕೊಂಡಿರ್ತಾಳೆ. ತನ್ವಿ ಪದೇ ಪದೇ ಪೊಲೀಸರಿಗೆ, ಸರ್ ಬಿಟ್ಬಿಡಿ ಸರ್ ಪ್ಲೀಸ್, ನಾವೆಲ್ಲ ಪರ್ಮಿಷನ್ ತೊಗೊಂಡೇ ಬಂದಿದ್ದೀವಿ, ಪ್ಲೀಸ್ ಬಿಟ್ಬಿಡಿ ಸರ್ ಅಂತ ಹೇಳ್ತಾನೇ ಇರ್ತಾಳೆ. ಅದಕ್ಕೆ ಪೊಲೀಸರಿಗೆ ಡೌಟ್ ಬಂದು ಆಗ ಪೊಲೀಸ್ ಕೇಳ್ತಾರೆ, ಯಾಕೆ ತನ್ವಿ ನೀನು ಮನೇಲಿ ಹೇಳಿ ಬಂದಿಲ್ವಾ? ಮನೇಲಿ ಸುಳ್ಳು ಹೇಳಿ ಇಲ್ಲಿಗೆ ಬಂದೀಯಾ? ನಿಮ್ಮ ಪಪ್ಪನ ನಂಬರ್ ಕೊಡು, ಅವ್ರನ್ನೇ ಕಾಲ್ ಮಾಡಿ ಇಲ್ಲಿ ಕರೆಸ್ತೀನಿ, ಆವಾಗ ಅವ್ರ ಜೊತೆಗೆ ನೀನು ಬೇಕಾದರೆ ಹೋಗ್ಬೋದು ಅಂತ ತಾಂಡವ್ಗೆ ಕಾಲ್ ಮಾಡ್ತಾ ಇರ್ತಾರೆ. ಆದರೆ ತಾಂಡವ್ ಕಾಲ್ ರಿಸೀವ್ ಮಾಡೋದೇ ಇಲ್ಲ. ಈ ಕಡೆ ಮನೇಲಿ ಭಾಗ್ಯ ಮತ್ತು ಎಲ್ಲರೂ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಾ ಇರ್ತಾರೆ. ಎಲ್ಲರೂ ಸಂಭ್ರಮದಲ್ಲಿ ಇರ್ತಾರೆ. ಆಗ ಕುಕ್ಕರ್ ವಿಸಿಲ್ ಹೊಡೆಯುತ್ತೆ. ಕುಕ್ಕರ್ ವಿಸಿಲಿಗೆ ಎಲ್ಲರೂ ಮಾತಾಡ್ಕೋತಾರೆ, ಇದೇ ಥರ ನಮಗೆ ತಿಂಗ್ಳಿಗೆ ಇಷ್ಟೊಂದು ಆರ್ಡ್ರೆಲ್ಲ ಬಂದುಬಿಟ್ರೆ ನಾವೆಲ್ಲ EMI ಕಟ್ಬೋದು, ನಮ್ಮದೆಲ್ಲ ಕಷ್ಟ ತೀರುತ್ತಲ್ಲಕ್ಕ ಅಂತ ಪೂಜಾ ಭಾಗ್ಯನಿಗೆ ಹೇಳ್ತಾ ಇರ್ತಾಳೆ. ಆಗ ಸಡನ್ಲಿ ಅಲ್ಲಿಗೊಂದು ಕಾಲ್ ಬರುತ್ತೆ. ಆ ಕಾಲ್ನ ಕುಸುಮ ಹೋಗಿ ರಿಸೀವ್ ಮಾಡ್ತಾಳೆ. ಆ ಕಾಲ್ನಲ್ಲಿ ಅಡುಗೆಗೋಸ್ಕರನೇ ಕಾಲ್ ಮಾಡಿರ್ತಾರೆ. ಆ ಅಡುಗೆಯವರು ಹೇಳ್ತಾರೆ, ನಾವು ಅಂದ್ಕೊಂಡಿರೋ ರೀತಿ ಅಡುಗೆನ ಮಾಡಿಕೊಡಿ, ನಮ್ಗೆ ಆ ಥರ ಮಾಡಿಕೊಡಿ, ನಮ್ಗೆ ಈ ಥರ ಮಾಡಿಕೊಡಿ ಅಂತ ಅವ್ರು ಹೇಳ್ತಾ ಇರ್ತಾರೆ. ಅದಕ್ಕೆ ಕುಸುಮ, ಹೌದೌದು ನೀವು ಹೇಳ್ದಾಗೆ ಮಾಡಿಕೊಡ್ತೀವಿ, ಚೆನ್ನಾಗೇ ಮಾಡಿಕೊಡ್ತೀವಿ ಅಂತೆಲ್ಲ ಹೇಳ್ತಾಳೆ. ಈ ಕಡೆ ಶ್ರೇಷ್ಠ ತಾಂಡವ್ಗೆ ಅಡುಗೆ ರೆಡಿ ಮಾಡ್ತಾ ಇರ್ತಾಳೆ. ತಾಂಡವ್ ಹಬ್ಬದ ಅಡುಗೆ ಬೇಕು ಅಂತ ಹೇಳಿರ್ತಾನಲ್ವ, ಅದಕ್ಕೆ ಶ್ರೇಷ್ಠ ಹಬ್ಬದ ಅಡುಗೆ ಮಾಡ್ತಾ ಇರ್ತಾಳೆ. ಆಗ ತಾಂಡವ್ ಅಲ್ಲಿಗೆ ಬಂದು, ಕೊಡು ನೋಡೋಣ ಹೇಗೆ ಮಾಡಿದೀಯಾ ಅಂತ ಕೇಳ್ತಾನೆ. ಅದಕ್ಕೆ ಶ್ರೇಷ್ಠ, ನೋಡಿ ಚೆನ್ನಾಗೇ ಮಾಡಿದ್ದೀನಿ, ನಿನ್ನೆ ಥರನೇ ಇದೆ ಅಂತ ಹೇಳ್ತಾಳೆ. ಆದರೆ ತಾಂಡವ್, ಹೌದಾ, ಆದರೆ ಇದು ನಿನ್ನೆ ಥರ ಕಾಣ್ತಾ ಇಲ್ಲಲ್ಲ, ಕಲರ್ ಚೇಂಜ್ ಇದೆಯಲ್ಲ ಅಂತ ಹೇಳಿದಾಗ, ಅಯ್ಯೋ ಕಲರ್ ಮಾತ್ರ ಡಿಫ್ರೆಂಟ್ ಇರ್ಬೋದು ರೀ, ಆದರೆ ಟೇಸ್ಟ್ ಮಾತ್ರ ಸೇಮೇ ಇರುತ್ತೆ, ತಿನ್ನಿ ಗೊತ್ತಾಗುತ್ತೆ ನಿಮಗೆ ಅಂತ ಪ್ಲೇಟ್ನ ತಾಂಡವ್ ಹತ್ರ ಕೊಡ್ತಾಳೆ. ಆಗ ತಾಂಡವ್ ತಿಂದು, ಥೂ ಏನಿದು ಎಷ್ಟು ಕೆಟ್ಟದಾಗಿದೆ, ಬಾಯಲ್ಲಿಡೋಕ್ಕೂ ಅಸಹ್ಯ ಆಗ್ತಾಯಿದೆ, ನಿನಗೆ ಅಡುಗೆ ಮಾಡೋಕ್ಕೆ ಈ ಜನ್ಮದಾಗ ಬರಲ್ಲ ಅಂತ ಬೈದು, ನಿಜ ಹೇಳು, ನಿನ್ನೆ ಊಟ ಎಲ್ಲಿಂದ ತರಿಸಿದ್ದೆ, ಸುಳ್ಳು ಹೇಳಿದ್ದೆಯಲ್ಲ ನಾನೇ ಮಾಡಿದ್ದು ಅಂತ, ಬರೀ ನಿಂದಿದೇ ಆಯಿತು ಅಂತ ಸಿಟ್ಟು ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಆ ಕಡೆ ಪೊಲೀಸರಿಗೆ ಭಾಗ್ಯನ ನಂಬರ್ ಕೊಟ್ಟು ತನ್ವಿ ಕಾಲ್ ಮಾಡಿಸ್ತಾಳೆ. ಆಗ ತನ್ವಿ ಕಾಲ್ನಲ್ಲಿ, ಹಲೋ ಅಮ್ಮ ಎಲ್ಲಿದೀಯಾ ಅಂತ ಕೇಳಿದಾಗ ಭಾಗ್ಯನಿಗೆ ಡೌಟ್ ಬರುತ್ತೆ. ಡೌಟ್ ಬಂದು ಆ ಕಡೆ ಈ ಕಡೆ ನೋಡಿ ಫೋನ್ನ ಹೊರಗಡೆ ತೊಗೊಂಡು ಬಂದು ಮಾತಾಡೋಕೆ ಶುರು ಮಾಡ್ತಾಳೆ. ಆಗ ತನ್ವಿ, ಅಮ್ಮ ನಾನು ಪೊಲೀಸರ ಕೈಗೆ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ಅಮ್ಮ, ಪ್ಲೀಸ್ ಅಮ್ಮ ಬಂದು ನಾನು ಇಲ್ಲಿಂದ ಕರ್ಕೊಂಡೋಗು ಅಮ್ಮ ಅಂತ ಫೋನಲ್ಲಿ ಹೇಳ್ತಾಳೆ. ಅದನ್ನು ಕೇಳಿ ಭಾಗ್ಯನಿಗೆ ಸಿಕ್ಕಾಪಟ್ಟೆ ಶಾಕ್ ಆಗಿಬಿಡುತ್ತೆ. ಆಗ ತನ್ವಿ ಕೈಯಿಂದ ಫೋನನ್ನು ಪೊಲೀಸರು ಇಸ್ಕೊಂಡು ಕೇಳ್ತಾರೆ, ನೋಡಿ, ಇಲ್ಲಿ ನಿಮ್ಮ ಮಗಳು ಬಂದು ರೆಸಾರ್ಟಲ್ಲಿ ಇದ್ದಾಳೆ, ಮೈನರ್ಗೆ ಇಲ್ಲಿ ಪರ್ಮಿಷನ್ ಇಲ್ಲ, ಆದರೂ ಈ ಮ್ಯಾನೇಜರ್ ಹೇಗೆ ಬಿಟ್ಟಿದ್ದಾನೋ ಏನೋ ಗೊತ್ತಿಲ್ಲ, ಬಂದು ನಿಮ್ಮ ಮಗಳನ್ನ ಕರ್ಕೊಂಡೋಗಿ ಅಂತ ಕಾಲ್ನಲ್ಲಿ ಪೊಲೀಸರು ಭಾಗ್ಯನಿಗೆ ಹೇಳ್ತಾರೆ. ಅದಕ್ಕೆ ಭಾಗ್ಯ, ಹೌದಾ ಸರ್, ಸರಿ ಸರಿ ಈಗಲೇ ನಾನು ಬಂದೆ ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾಳೆ. ಭಾಗ್ಯ ಫೋನ್ನ ಹೊರಗಡೆ ತೊಗೊಂಡೋಗಿ ಮಾತಾಡಿದ್ದನ್ನು ನೋಡಿ ಮನೇಲಿ ಎಲ್ರಿಗೂ ಡೌಟ್ ಬರುತ್ತೆ. ಆಗ ಕುಸುಮ, ಯಾರ್ದು ಫೋನು? ತನ್ವಿದಾ? ಯಾಕೆ ಇಷ್ಟೊತ್ತಾದರೂ ಅವಳು ಮನೆಗೆ ಬಂದಿಲ್ಲವಲ್ಲ, ಏನಾಯಿತು ಅಂತ ಕೇಳಿದಾಗ ತನ್ವಿ, ಇಲ್ಲ ಇಲ್ಲ, ಆಮೇಲೆ ಬಂದು ನಾನು ಅಡುಗೆ ಎಲ್ಲ ಮಾಡ್ತೀನಿ, ಆಮೇಲೆ ಬಂದು ಎಲ್ಲ ವಿಷಯನ ಹೇಳ್ತೀನಿ, ಹೊರಗಡೆ ನನಗೆ ಸ್ವಲ್ಪ ಕೆಲಸ ಇದೆ, ಹೋಗಿ ಬರ್ತೀನಿ ಅಂತ ಅಲ್ಲಿಂದ ಬ್ಯಾಗ್ ತೊಗೊಂಡು ಹೊರಟೋಗ್ತಾಳೆ. ಅಲ್ಲಿಂದ ಭಾಗ್ಯ ಡೈರೆಕ್ಟಾಗಿ ರೆಸಾರ್ಟ್ಗೆ ಹೋಗ್ತಾಳೆ. ಅಲ್ಲಿ ತನ್ವಿನ ನೋಡಿ ಭಾಗ್ಯನಿಗೆ ಶಾಕ್ ಆಗುತ್ತೆ. ಏನಪ್ಪ ಇವಳು ಏನು ಮಾಡ್ಕೊಂಡ್ಲು ಅಂತ ತುಂಬ ಬೇಜಾರು ಮಾಡ್ಕೋತಾಳೆ. ಆಗ ತನ್ವಿ ಅಮ್ಮ ಬಂದದ್ದನ್ನು ನೋಡಿ ಅಮ್ಮನ ಬಂದು ಗಟ್ಟಿಯಾಗಿ ತಬ್ಕೋತಾಳೆ. ಆಗ ಪೊಲೀಸರು, ತನ್ವಿ ನಿಮ್ಮ ಮಗಳಾ? ನೋಡಿ, ಮಕ್ಕಳನ್ನ ಯಾವತ್ತೂ ಜವಾಬ್ದಾರಿಯಿಂದ ಬೆಳೆಸ್ಬೇಕು, ಈ ಥರ ಎಲ್ಲ ಹೊರಗಡೆ ಒಬ್ಬರೊಬ್ಬರನ್ನೇ ಕಳಿಸ್ಬಾರ್ದು, ಮುಂದೆ ಏನಾದರೂ ತೊಂದರೆ ಆಗಿಬಿಟ್ಟಿದ್ರೆ ಅದಕ್ಕೆ ವಾರ್ ಮಾಡಿ ಕಳಿಸ್ತಾ ಇದ್ದೇನೆ, ಇನ್ನೊಂದು ಸಾರಿ ಈ ಥರ ಆಗದೆ ಇರೋ ಹಾಗೆ ನೋಡ್ಕೊಳ್ಳಿ ಅಂತ ಭಾಗ್ಯನಿಗೆ ಅಡ್ವೈಸ್ ಮಾಡ್ತಾರೆ. ಆಗ ಭಾಗ್ಯ, ಆಯಿತು ಸರ್, ತಪ್ಪಾಯಿತು, ಇನ್ನೊಂದು ಸಾರಿ ಈ ಥರ ಆಗದೆ ಇರೋ ಹಾಗೆ ನೋಡ್ಕೋತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಪೊಲೀಸರು ತನ್ವಿಗೆ, ಏನಮ್ಮ ನಿಮ್ಮಮ್ಮನ ನೋಡಿದರೆ ಎಷ್ಟು ಜೆನ್ಯೂನಾಗಿ ಕಾಣುತ್ತಾರೆ, ನೀನು ಇಂಥ ಕೆಲಸ ಎಲ್ಲ ಮಾಡ್ತೀಯಾ, ಇನ್ನೊಂದು ಸಾರಿ ಈ ಥರ ಎಲ್ಲ ಮಾಡಬೇಡ ಅಂತ ಪೊಲೀಸರು ಹೇಳ್ತಾರೆ. ಆಗ ತನ್ವಿ ಮತ್ತು ಭಾಗ್ಯ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಶ್ರೇಷ್ಠನ ತಾಂಡವ್ ಬೈಕೊಂಡು ರೂಮ್ ಹತ್ರ ಬರ್ತಾನೆ. ಥೂ, ಇವತ್ತು ಹಬ್ಬದ ಊಟ ಮಾಡಬೇಕು ಅಂದ್ಕೊಂಡಿದ್ದೆ, ಎಲ್ಲ ಹಾಳು ಮಾಡಿಬಿಟ್ಲು ಆ ಶ್ರೇಷ್ಠ ಅಂತ ಗೊಣಗುವಾಗ ಫೋನ್ನ ನೋಡ್ತಾನೆ. ಯಾವುದಿದು ಇಷ್ಟೊಂದು ಸಾರಿ ಎಲ್ಲ ಮಿಸ್ ಕಾಲ್ ಆಗಿದೆಯಲ್ಲ ಅಂತ ಅದೇ ನಂಬರ್ಗೆ ತಿರ್ಗಾ ಕಾಲ್ ಮಾಡ್ತಾನೆ. ಆ ಕಡೆಯಿಂದ ಪೊಲೀಸರು, ಹಲೋ ಸರ್, ನೀವು ತನ್ವಿ ತಂದೆನಾ? ಆವಾಗಲೇ ನಿಮಗೆ ಕಾಲ್ ಮಾಡಿದ್ದೆ, ನೀವು ರಿಸೀವ್ ಮಾಡಲಿಲ್ಲ ಅಂತ ಹೇಳ್ತಾರೆ. ಆಗ ತಾಂಡವ್, ಹೌದಾ, ಯಾಕೆ ಸರ್ ಅಂದಾಗ, ನಿಮ್ಮ ಮಗಳು ತನ್ವಿ ಈ ರಿಸಾರ್ಟ್ನಲ್ಲಿ ಸಿಕ್ಕಾಕೊಂಡಿದ್ಲು, ಮೈನರ್ ಇರೋ ಕಾರಣ ನಾವೇ ಕಾಲ್ ಮಾಡಿ ಎಲ್ಲರನ್ನೂ ಕರೆಸ್ತಾ ಇದ್ವಿ ಅಂತ ಹೇಳಿದಾಗ, ಹೌದಾ, ಸಾಧ್ಯನೇ ಇಲ್ಲ ಸರ್, ನನ್ನ ಮಗಳು ಈ ಥರ ಕೆಲಸ ಎಲ್ಲ ಮಾಡೋಂಗಿಲ್ಲ, ಬರೋದೇ ಇಲ್ಲ ಅವಳು ಈ ಥರ ಎಲ್ಲ ಹೊರಗಡೆ ಅಂತ ಹೇಳ್ತಾನೆ. ಆಗ ಪೊಲೀಸರು, ಹೌದು ಸರ್ ಬಂದಿದ್ಲು, ನಿಮ್ಮ ಮಿಸಸ್ಸೇ ಅವ್ರನ್ನ ವಾಪಸ್ ಇಲ್ಲಿಂದ ಕರ್ಕೊಂಡೋಗಿದ್ದಾರೆ ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾರೆ. ಆಗ ಶ್ರೇಷ್ಠ ಬಂದು ಕೇಳ್ತಾಳೆ, ಏನಾಯಿತು, ಯಾರ ಜೊತೆ ಮಾತಾಡ್ತಾ ಇದ್ರಿ ಅಂತ ಕೇಳಿದಾಗ ತಾಂಡವ್ ಹೇಳ್ತಾನೆ, ಆ ಎಮ್ಮೆ ನನ್ನ ಮಗಳನ್ನ ರೆಸಾರ್ಟಿಗೆ ಕಳಿಸಿದಾಳಂತೆ, ಸಾಲದಕ್ಕೆ ತಾನೇ ಹೋಗಿ ಅವಳನ್ನ ಕರ್ಕೊಂಡು ಬಂದಿದ್ದಾಳಂತೆ, ಆ ಎಮ್ಮೆನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಅಂತ ಭಾಗ್ಯನಿಗೆ ಬೈತಾನೆ. ಈ ಕಡೆ ಮನೆ ಹತ್ರ ಭಾಗ್ಯ ಮತ್ತು ತನ್ವಿ ಹೋಗ್ತಾ ಇರ್ತಾರೆ. ಆಗ ತನ್ವಿ ಬಂದು ಅಮ್ಮನ್ನ ಹಿಂದೆಗಡೆಯಿಂದ ತಬ್ಕೊಂಡ್ಬಿಡ್ತಾಳೆ. ಅಮ್ಮ ಪ್ಲೀಸ್ ಅಮ್ಮ, ನನ್ನ ತಪ್ಪಾಯಿತು, ನನ್ನ ಕ್ಷಮಿಸ್ಬಿಡು ಅಂತ ಕೇಳುವಾಗ ತಪ್ಪಾಯಿತು ಅಂತ ಕೇಳಿದರೆ ಕ್ಷಮಿಸ್ಬಿಡ್ಬೇಕಾ? ಮಾಡಿದ ತಪ್ಪೆಲ್ಲ ಸರಿ ಹೋಗ್ಬಿಡುತ್ತಾ ಅಂತ ತನ್ವಿಗೆ ಭಾಗ್ಯ ಬೈತಾ ಇರ್ತಾಳೆ. ಬೆಳಗ್ಗೆ ನೀನು ಕಾಲೇಜಿಗೆ ಹೋಗುವಾಗೆ ನನಗೆ ನಿನ್ನ ಮೇಲೆ ಡೌಟ್ ಇತ್ತು. ಆದರೂ ನನ್ನ ಮಗಳು ಈ ಥರ ತಪ್ಪೆಲ್ಲ ಮಾಡೋದಿಲ್ಲ ಅಂತ ನನಗೊಂದು ನಂಬಿಕೆ ಇತ್ತು. ಆದರೆ ನೀನು ಇಂಥ ಕೆಲಸ ಮಾಡ್ತೀಯಾ? ಇನ್ನೊಂದು ಸಾರಿ ಈ ಥರ ಎಲ್ಲ ಮಾಡಿದರೆ ನೀನು ಮಾತಾಡ್ಸೋದಲ್ಲ, ನಿನ್ನ ಮುಖನ ನೋಡಲ್ಲ ಅಂತ ಜೋರಾಗಿ ಭಾಗ್ಯ ತನ್ವಿನ ಬೈತಾ ಇರ್ತಾಳೆ. ಆಗ ತನ್ವಿ, ಅಮ್ಮ ಪ್ಲೀಸ್ ಅಮ್ಮ, ತಪ್ಪಾಯಿತು, ಇನ್ನೊಂದು ಸಾರಿ ಈ ಥರ ಎಲ್ಲ ಮಾಡಲ್ಲ. ಅಜ್ಜಿ ನೀನು ಯಾವ ಥರ ಹೇಳ್ತೀರೋ ನಾನು ಅದೇ ಥರ ಕೇಳ್ತೀನಿ, ಬೇಕಾದರೆ ನಿನ್ನ ಕಾಲಿಗೆ ಬೀಳ್ತೀನಿ ಅಂತ ಅಮ್ಮನ ಕಾಲಿಗೆ ಬೀಳೋಕೆ ಹೋಗ್ತಾಳೆ. ಈ ಸಂಚಿಕೆ ಇಲ್ಲಿಗೆ ಕೊನೆಗೊಳ್ಳುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನೆಕ್ಸ್ಟ್ ಸಂಚಿಕೆಯಲ್ಲಿ ನಾನು ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.